Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿ ಕೆಂಪುಕೋಟೆ ಬಳಿ ಸ್ಫೋಟ ಪ್ರಕರಣ ನಾಲ್ವರು ವ್ಯಕ್ತಿಗಳಿಗೆ ಮಾರಾಟವಾಗಿತ್ತು I twenty car. ಹರಿಯಾಣದ ಓಕ್ಲಾದ ವ್ಯಕ್ತಿಗೆ I twenty car ಮಾರಾಟ ಆಗಿತ್ತು. ಕಾರು ಮಾರಿದ ಮೂಲ ಮಾಲೀಕ ಮೊಹಮ್ಮದ್ ಸಲ್ಮಾನ್. ಓಕ್ಲಾದ ದೇವೇಂದ್ರ ಎಂಬಾತನಿಗೆ ಕಾರು ಮಾರಾಟ ಆಗಿತ್ತು. ಅಂಬಾಲದ ಮತ್ತೊಬ್ಬನಿಗೆ ದೇವೇಂದ್ರ ಕಾರು ಮಾರಾಟ ಮಾಡಿದ್ದ. ಬ್ಲಾಸ್ಟಿಗೂ ಮುನ್ನ ಡಾಕ್ಟರ್ ಉಮರ್ ಬಳಿ ಇತ್ತು ಈ ಕಾರು. ಹೀಗಾಗಿ I twenty ಕಾರಿನ ಜಾಡು ಬೆನ್ನು ಬಿದ್ದ ಪೊಲೀಸರು. ಈ I twenty car ಯಾರದ್ದು, ಏನು ಎತ್ತ ಅನ್ನೋದು ತನಿಖೆ ನಡೀತಾ ಇದೆ. ಇದರಲ್ಲಿ ಹಲವರ ಬಳಿ ಈ ಕಾರು ಇತ್ತು ಅನ್ನೋದು ಗೊತ್ತಾಗಿದೆ. ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಮಾರಾಟ ಆಗಿರೋದು. ಕೊನೆಯದಾಗಿ ಅಂದರೆ ಈ ಬ್ಲಾಸ್ಟ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಡಾಕ್ಟರ್ ಉಮರ್ ಕೈಯಲ್ಲಿ ಇತ್ತು ಈ ಕಾರು. ಮೂಲ ಮಾಲೀಕನನ್ನ ವಶಕ್ಕೆ ಪಡ್ಕೊಂಡಿದ್ರು. ತನಿಖೆ ನಡೆಸುವಂಥ ಸಂದರ್ಭದಲ್ಲಿ ಆತ ಹದಿನೆಂಟು ತಿಂಗಳ ಹಿಂದೆನೆ ನಾನು ಕಾರ್ ಮಾರಾಟ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿದ. ಯಾರಿಗೆ ಮಾರಾಟ ಮಾಡಿದ್ದೆ ಅಂದಾಗ ಆತ ಒಬ್ಬನ ಹೆಸರು ಹೇಳಿದ್ದ, ದೇವೇಂದ್ರ ಅಂತ. ಆತನ ಬಳಿ ಹೋದಾಗ ಆತ ಇನ್ನೊಬ್ಬನ ಹೆಸರು ಹೇಳಿದ, ಮತ್ತೊಬ್ಬನಿಗೆ ಮಾರಾಟ ಮಾಡಿದ್ದೀನಿ ಅಂತ. ಆತನ ಬೆನ್ನು ಬಿದ್ದಾಗ ಆತ ಮತ್ತೊಬ್ಬನ ಹೆಸರು ಹೇಳಿದ. ಕೊನೆಯದಾಗಿ ಸಿಕ್ಕಿದ್ದು ಈ ಉಮರ್. ಸೊ ಅಲ್ಲಿಗೆ ಈ ಕಾರನ್ನ ಯಾವತ್ತಕ್ಕಾಗಿ ಬಳಕೆ ಮಾಡ್ಕೊಳ್ತಿದ್ರು ಅನ್ನೋದು ಪ್ರಶ್ನೆ. ಫೇಕ್ ಡಾಕ್ಯುಮೆಂಟ್ಗಳನ್ನು ನೀಡಿ ಈ ಕಾರನ್ನ ಖರೀದಿ ಮಾಡಿದ ಉಮರ್ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಅಂದರೆ ಈ ಥರದ ಪ್ರಕರಣಗಳನ್ನು ನಡೆಸಬೇಕು ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರಾ ಅನ್ನೋದು ಪ್ರಶ್ನೆ. ಬಟ್ ಕಾರಿನ ಡಾಕ್ಯುಮೆಂಟ್ ಇರೋದೆಲ್ಲನೂ ಕೂಡ ಮೂಲ ಮಾಲೀಕನ ಹೆಸರಲ್ಲೇ, ಆದರೆ ಬೇರೆಯವ್ರ ಹೆಸರಿಗೆ ಈತ ಟ್ರಾನ್ಸ್ಫರ್ ಮಾಡಿರಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ತನಿಖಾ ಸಂದರ್ಭದಲ್ಲಿ ಎಲ್ಲ ವಿಚಾರವೂ ಕೂಡ ಬಯಲಿಗೆ ಬಂದಿರೋದು. ಒಬ್ಬರಿಂದೊಬ್ಬರಿಗೆ ಒಬ್ಬರಿಂದೊಬ್ಬರಿಗೆ ಈ ಕಾರು ಮಾರಾಟ ಆಗಿ ಕೊನೆಯದಾಗಿ ಈ ಶಂಕಿತನ ಕೈಗೆ ಸಿಕ್ಕಿತ್ತು. ಆತ ಈ ಕಾರನ್ನ ಯಾಕೆ ಬಳಕೆ ಮಾಡ್ಕೊಳ್ತಿದ್ದ ಅನ್ನುವಂಥದ್ದು ಕೂಡ ಇದೀಗ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಈ ಕಾರು ಸ್ಫೋಟ ಆಗ್ತಾ ಇದ್ದ ಹಾಗೆ ಮೊದಲಿಗೆ ಆಕಸ್ಮಿಕ ಅಂತ ಅನ್ಕೊಳ್ಳಲಾಗಿತ್ತು. ತೀವ್ರತೆಯನ್ನು ನೋಡ್ತಾ ಇದ್ದ ಹಾಗೇನೆ, ಅಲ್ಲಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ದ ಹಾಗೆ.